B D A ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಡಿಸೆಂಬರ್ ಆರು ಮತ್ತು ಏಳರಂದು ಕಣಿಮಿಣಿಕೆ, ಹುಣ್ಣಿಗೆರೆ. ಗ್ರಾಹಕರು ಎಲ್ಲಾ ಬಿಡಿಎ ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಸಹಾಯವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಮೂರು ಒಂದು ಆರು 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 ಎರಡು ಎರಡು.
ಪ್ರಪಂಚದ ಇಂದಿನ ಪ್ರಮುಖ ಸುದ್ದಿಗಳನ್ನ ನೋಡ್ತಾ ಹೋಗೋಣ. ಏನೆಲ್ಲ ಆಗಿದೆ ಅನ್ನೋದನ್ನ ಕೂಡ ಹೇಳ್ತಾ ಹೋಗ್ತೀನಿ. ನಾನು ರಂಜಿತಾ ರೇವಣ್ಣ. ಕೆನ್ಯಾ ಮತ್ತು ಅಮೆರಿಕ ಸರ್ಕಾರಗಳು ಐತಿಹಾಸಿಕ ಐದು ವರ್ಷದ ಆರೋಗ್ಯ ಒಪ್ಪಂದಕ್ಕೆ ಸಹಿ ಹಾಕಿವೆ. ಡೊನಾಲ್ಡ್ ಟ್ರಂಪ್ ಆಡಳಿತವು ವಿದೇಶಿ ನೆರವು ಕಾರ್ಯಕ್ರಮಗಳನ್ನು ಮರುಪರಿಶೀಲಿಸಿದ ಬಳಿಕ ಹೊರಬಂದ ಮೊದಲ ದೊಡ್ಡ ಒಪ್ಪಂದ ಇದಾಗಿದೆ. ಒಟ್ಟು ಎರಡು ಪಾಯಿಂಟ್ ಐದು ಬಿಲಿಯನ್ ಮೌಲ್ಯದ ಈ ಒಪ್ಪಂದವು ಕೀನ್ಯಾದಲ್ಲಿ ಸಾಂಕ್ರಾಮಿಕ ರೋಗಗಳ ವಿರುದ್ಧ ಹೋರಾಡುವ ಗುರಿಯನ್ನ ಹೊಂದಿದ್ದು, ಮುಂದಿನ ದಿನಗಳಲ್ಲಿ ಇತರ ಆಫ್ರಿಕಾ ರಾಷ್ಟ್ರಗಳಲ್ಲಿಯೂ ಇದೇ ಮಾದರಿಯ ಒಪ್ಪಂದ ಮಾಡುವ ನಿರೀಕ್ಷೆ ಇದೆ. ಇನ್ನು ಸರ್ಕಾರ ಒಪ್ಪಂದ ಆಗಿರೋದ್ರಿಂದ, ಅಂದ್ರೆ ಆ ಸರ್ಕಾರ ಮತ್ತು ಈ ಸರ್ಕಾರ ಎರಡೂ ಕೂಡ ಒಪ್ಪಂದ ಆಗಿರೋದ್ರಿಂದ ಪಾರದರ್ಶಕತೆ ಮತ್ತು ಹೊಣೆಗಾರಿಕೆಗೆ ಹೆಚ್ಚು ಒತ್ತನ್ನು ನೀಡಲಾಗ್ತಿದೆ. ಆದರೆ ಈ ಒಪ್ಪಂದದಡಿ ಅಮೆರಿಕ ನೈಜ ಸಮಯದ ಆರೋಗ್ಯ ಡೇಟಾಗೆ ಪ್ರವೇಶ ಪಡೆಯಲಿದೆ ಎಂಬ ಆತಂಕ ಕೀನ್ಯಾದಲ್ಲಿ ವ್ಯಕ್ತವಾಗಿದೆ. ಆರೋಗ್ಯ ಸಚಿವ ಅಡೆನ್ ಡುಯಾಲೆ ಈ ಭಯಗಳನ್ನು ತಳ್ಳಿಹಾಕುತ್ತಾ, ಗುರುತಿಸಲಾಗದ ಒಟ್ಟುಗೂಡಿದ ಡೇಟಾ ಮಾತ್ರ ಹಂಚಿಕೊಳ್ಳಲಾಗುತ್ತದೆ, ವೈಯಕ್ತಿಕ ರೋಗಿಯ ಮಾಹಿತಿಗೆ ಪ್ರವೇಶ ಇಲ್ಲ ಅಂತ ಸ್ಪಷ್ಟಪಡಿಸಿದ್ರು. ಅಮೆರಿಕ ಅಧ್ಯಕ್ಷ ಟ್ರಂಪ್ ಜನವರಿಯಲ್ಲಿ ಅಧಿಕಾರ ಸ್ವೀಕರಿಸಿದ ಮೊದಲ ದಿನವೇ ವಿದೇಶಿ ನೇರ ವರ್ತನೆಗಳನ್ನು ತಾತ್ಕಾಲಿಕವಾಗಿ ನಿಲ್ಲಿಸಿದ್ರು. ನಂತರ ಯುಎಸ್ಎಐಡಿ ಖರ್ಚು ಕಡಿತ ಮತ್ತು ಸಹಾಯಧನ ಕಡಿತದಿಂದ ಅನೇಕ ಬಡ ರಾಷ್ಟ್ರಗಳಲ್ಲಿ ಅವಶ್ಯಕ ಔಷಧಿಗಳ ಲಭ್ಯತೆ ತೀವ್ರವಾಗಿ ಕುಸಿತ ಕಂಡಿದೆ. ಸೆಪ್ಟೆಂಬರ್ನಲ್ಲಿ ಟ್ರಂಪ್ ಆಡಳಿತ ಅಮೆರಿಕ ಫಸ್ಟ್ ಗ್ಲೋಬಲ್ ಹೆಲ್ತ್ ಸ್ಟ್ರಾಟಜಿಯನ್ನ ಪರಿಚಯಿಸಿದ್ದು, ಹೊಸ ಸಹಾಯ ನೀತಿಗಳು ಯುಎಸ್ ಹಿತಾಸಕ್ತಿಗಳನ್ನು ಮುನ್ನಡೆಸುವಂತೆ ವಿನ್ಯಾಸಗೊಳಿಸಲಾಗಿದೆ. ಪಾಕಿಸ್ತಾನದ ಮಿಲಿಟರಿ ನಾಯಕತ್ವದಲ್ಲಿ ಮಹತ್ವದ ಬದಲಾವಣೆ ನಡೆದಿದೆ. ಶಹಬಾಜ್ ಶರೀಫ್ ಸರ್ಕಾರವು ಫೀಲ್ಡ್ ಮಾರ್ಷಲ್ ಆಸಿಮ್ ಮುನೀರ್ ಅವರನ್ನ ದೇಶದ ಮೊದಲ ರಕ್ಷಣಾ ಪಡೆಗಳ ಮುಖ್ಯಸ್ಥ ಆಗಿ ನೇಮಕ ಮಾಡಲು ಅನುಮೋದನೆ ನೀಡಿದೆ. ಈ ವರ್ಷದ ಆರಂಭದಲ್ಲಿ ಫೀಲ್ಡ್ ಮಾರ್ಷಲ್ ಹುದ್ದೆಗೆ ಬಡ್ತಿ ಪಡೆದಿದ್ದ ಮುನೀರ್ ಈಗ ಸೇನಾ ಮುಖ್ಯಸ್ಥ ಮತ್ತು ಸಿಡಿಎಫ್ ಎಂಬ ಎರಡು ಅತ್ಯುನ್ನತ ಹುದ್ದೆಗಳನ್ನು ಏಕಕಾಲದಲ್ಲಿ ನಿರ್ವಹಿಸುವ ಮೊದಲ ಅಧಿಕಾರಿಯಾಗಿ ಇತಿಹಾಸ ನಿರ್ಮಿಸಿದ್ದಾರೆ ಎಂದು ರಾಷ್ಟ್ರಪತಿ ಕಚೇರಿ ಹೊರಡಿಸಿದ ಅಧಿಸೂಚನೆಯಲ್ಲಿ ತಿಳಿಸಲಾಗಿದೆ. ಪ್ರಧಾನಿ ಶೆಹಬಾಜ್ ಶರೀಫ್ ಕಳುಹಿಸಿದ ಶಿಫಾರಸು ಬಳಿಕ ರಾಷ್ಟ್ರಪತಿ ಆಸಿಫ್ ಅಲಿ ಜರ್ದಾರಿ ಅವರು ಐದು ವರ್ಷಗಳ ಅವಧಿಗೆ ಮುನೀರ್ ಅವರ ನೇಮಕಕ್ಕೆ ಅಂತಿಮ ಒಪ್ಪಿಗೆಯನ್ನ ನೀಡಿದ್ದಾರೆ. ಫೀಲ್ಡ್ ಮಾರ್ಷಲ್ ಸೈಯದ್ ಆಸಿಮ್ ಮುನೀರ್ ಅವರನ್ನ ಐದು ವರ್ಷದ ಅವಧಿಗೆ ರಕ್ಷಣಾ ಪಡೆಗಳ ಮುಖ್ಯಸ್ಥರಾಗಿ ನೇಮಕ ಮಾಡಲು ಪ್ರಧಾನಿ ಸಲ್ಲಿಸಿದ ಸಾರಾಂಶವನ್ನು ರಾಷ್ಟ್ರಪತಿ ಅನುಮೋದಿಸಿದ್ದಾರೆ. ಸರ್ಕಾರದ ಮೂಲಗಳ ಮಾಹಿತಿ ಪ್ರಕಾರ ಈ ಹೊಸ ಹುದ್ದೆಯ ಸೃಷ್ಟಿ ಪಾಕಿಸ್ತಾನದ ಸೈನಿಕ ರಚನೆಗೆ ಮಹತ್ವದ ಪುನರ್ ವಿನ್ಯಾಸವಾಗಿದ್ದು, ರಕ್ಷಣಾ ವ್ಯವಸ್ಥೆಯ ಅತ್ಯುನ್ನತ ಮಟ್ಟದಲ್ಲಿ ಕಮಾಂಡ್ ಬಲಪಡಿಸುತ್ತದೆ. ಇದೇ ವೇಳೆ ವಾಯುಪಡೆಯ ಮುಖ್ಯಸ್ಥ Air Chief Marshal Zaheer Ahmed Babar Sidhu ಅವರ ಸೇವಾವಧಿಯನ್ನ ಇನ್ನೂ ಎರಡು ವರ್ಷಗಳವರೆಗೆ ವಿಸ್ತರಿಸಲು ಪ್ರಧಾನಿಯವರು ಅನುಮೋದನೆ ನೀಡಿದ್ದಾರೆ. ಅವರ ಪ್ರಸ್ತುತ ಐದು ವರ್ಷದ ಅವಧಿ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮುಗಿದ ನಂತರ ಈ ವಿಸ್ತರಣೆ ಜಾರಿಗೆ ಬರಲಿದೆ. ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಮೋಸದ್ನ ಮುಂದಿನ ಮುಖ್ಯಸ್ಥರಾಗಿ ಮೇಜರ್ ಜನರಲ್ ರೋಮನ್ ಗೋಫ್ಮನ್ ಅವರನ್ನ ಅಧಿಕೃತವಾಗಿ ಘೋಷಿಸಿದ್ದಾರೆ. ಪ್ರಸ್ತುತ ಮಿಲಿಟರಿ ಕಾರ್ಯದರ್ಶಿಯಾಗಿರುವ ಗೋಫ್ಮನ್ ಡೇವಿಡ್ ಬಾರ್ನಿಯಾ ಅವರ ಅವಧಿ ಜೂನ್ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮುಗಿದ ನಂತರ ಅಧಿಕಾರವನ್ನ ವಹಿಸಲಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಬೆಲಾರಸ್ನಲ್ಲಿ ಜನಿಸಿದ ಗೋಫ್ಮನ್ ಹದಿನಾಲ್ಕನೇ ವಯಸ್ಸಿನಲ್ಲಿ ಇಸ್ರೇಲ್ಗೆ ವಲಸೆ ಹೋದ್ರು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸೇನೆಗೆ ಸೇರಿ ದೀರ್ಘ ಸೈನಿಕ ಸೇವೆ ಸಲ್ಲಿಸಿದ ಅವರು ಗಾಜಾ ಯುದ್ಧದ ವೇಳೆ ಸ್ಟೇರೋಯ್ಡ್ನಲ್ಲಿ ನಡೆದಂತ ಉಗ್ರರ ಘರ್ಷಣೆಯಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ದರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೇತನ್ಯಾಹು ಅವರ ಕಚೇರಿಗೆ ಮಿಲಿಟರಿ ಕಾರ್ಯದರ್ಶಿಯಾಗಿ ಸೇರಿದ ನಂತರ ಅವರ ರಾಜಕೀಯ ಹಾಗೂ ಭದ್ರತಾ ವಲಯದ ಪ್ರಭಾವ ಹೆಚ್ಚಾಯಿತು. ಗುಪ್ತಚರ ಸಂಸ್ಥೆಯಲ್ಲಿ ನೇರ ಅನುಭವವಿಲ್ಲದ ಕಾರಣ ಟೀಕೆಗಳು ಇದ್ದರೂ ನೇತನ್ಯಾಹು ಅವರ ಕಚೇರಿ ಗೋಫನ್ ಅವರನ್ನ ಅತ್ಯಂತ ಅರ್ಹ ಮತ್ತು ಭರವಸೆಯ ಅಧಿಕಾರಿ ಎಂದು ಸಮರ್ಥಿಸಿದೆ. ಮೋಸಾದ್ ಅಕ್ಟೋಬರ್ ಏಳರ ಗುಪ್ತಚರ ವೈಫಲ್ಯಕ್ಕೆ ನೇರ ಜವಾಬ್ದಾರಿಯಲ್ಲದಿದ್ದರೂ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹಿಜ್ಬೊಲ್ಲಾದ ಪ್ರಮುಖ ನಾಯಕರ ವಿರುದ್ಧದ ದಾಳಿಗಳಲ್ಲೂ ಇಸ್ರೇಲ್ ಇರಾನ್ ಹನ್ನೆರಡು ದಿನಗಳ ಘರ್ಷಣೆಯಲ್ಲೂ ಮಹತ್ತರ ಪಾತ್ರ ವಹಿಸಿತ್ತು. ಹೆಸರು ಪ್ರಕಟವಾದ ಬಳಿಕ ಗೋಫ್ಮನ್ ಅವರ ನಾಯಕತ್ವದಲ್ಲಿ ಮೋಸಾದ್ ಯಾವ ರೀತಿಯ ತಂತ್ರಜ್ಞಾನ ಮತ್ತು ಭದ್ರತಾ ಬದಲಾವಣೆಗಳನ್ನು ತರುವುದು ಎಂಬ ಕುತೂಹಲ ಇಸ್ರೇಲ್ ರಾಜಕೀಯ ಮತ್ತು ಭದ್ರತಾ ವಲಯದಲ್ಲಿ ಹೆಚ್ಚಾಗಿದೆ. ಗಾಜಾದಲ್ಲಿ ಹಮಾಸ್ ವಿರೋಧಿ ಪ್ಯಾಲೆಸ್ತೀನಿಯನ್ ಸೇನಾ ನಾಯಕ ಯಾಸರ್ ಅಬು ಶಬಾಬ್ ಕೊಲ್ಲಲ್ಪಟ್ಟಿದ್ದಾರೆ. ಅವರು ರಾಫಾ ಸಮೀಪ ಕಾರ್ಯನಿರ್ವಹಿಸುತ್ತಿದ್ದ ಜನಪ್ರಿಯ ಪಡೆಗಳ ಮುಖ್ಯಸ್ಥರಾಗಿದ್ದು ಹಮಾಸ್ಗೆ ಎದುರಾಳಿಯಾಗಿದ್ದ ಪ್ರಮುಖ ಮಿಲಿಟಿಯ ನಾಯಕರಲ್ಲಿ ಒಬ್ಬರು. ಅಬು ಶಬಾಬ್ ಅಬು ಸೆನಿಮಾ ಕುಟುಂಬದ ಕಲಹವನ್ನ ಪರಿಹರಿಸಲು ಹೋದಾಗ ಗುಂಡೇಟಿಗೆ ಗುರಿಯಾದರೆಂದು ಅವರ ಗುಂಪು ಹೇಳಿದೆ. ಹಮಾಸ್ ಅವರನ್ನ ಇಸ್ರೇಲ್ಗೆ ಸಹಕರಿಸಿದ ದ್ರೋಹಿ ಅಂತ ಕೊಂದಿದ್ದಾರೆ ಎಂಬ ವರದಿಗಳನ್ನ ಅವರು ತಳ್ಳಿಹಾಕಿದರು. ತಾರಾಬಿನ್ ಬುಡಕಟ್ಟು ಬಿಡುಗಡೆ ಮಾಡಿದ ಹೇಳಿಕೆಯಲ್ಲಿ ಅಬು ಶಬಾಬ್ ಪ್ರತಿರೋಧದ ಕೈಯಲ್ಲಿ ಮೃತಪಟ್ಟಿದ್ದಾರೆಂದು ನೇರವಾಗಿ ಆರೋಪಿಸಲಾಗಿದೆ. ಕೆಲವು ಮೂಲಗಳು ಇದನ್ನ ಗಾಜಾದ ಒಳಗಿನ ಶಕ್ತಿ ಪೈಪೋಟಿಯಾಗಿಯೂ ನೋಡುತ್ತಿವೆ. ಗಂಭೀರವಾಗಿ ಗಾಯಗೊಂಡ ಅವರನ್ನು ಇಸ್ರೇಲಿನ ಬೀರ್ ಶೆಬಾದ ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ ಎಂಬ ವರದಿ ಬಂದಿದ್ದರೂ ಆಸ್ಪತ್ರೆ ತನ್ನ ಆರೈಕೆಯಲ್ಲಿ ಅವರು ಮೃತಪಟ್ಟಿಲ್ಲವೆಂದು ಸ್ಪಷ್ಟಪಡಿಸಿದೆ. ಜನಪ್ರಿಯ ಪಡೆಗಳನ್ನು ಗಾಜಾದಲ್ಲಿ ಮಾನವೀಯ ನೆರವು, ಟ್ರಕ್ಗಳ ಲೂಟಿಗೆ ಮತ್ತು ಕೆಲ ಸದಸ್ಯರಿಗೆ ಐಸಿಸ್ ಸಂಪರ್ಕಗಳಿದ್ದವು ಎಂಬ ವಿವಾದಕ್ಕೂ ಒಳಗಾಗಿತ್ತು. ಆದರೆ ಮಿಲಿಟಿಯ ಎಲ್ಲ ಆರೋಪಗಳನ್ನು ನಿರಾಕರಿಸಿದೆ. ಇಸ್ರೇಲ್ ಹಮಾಸ್ ಕದನ ವಿರಾಮದ ನಡುವೆ ಅಬು ಶಬಾಬ್ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪರ ಗಾಜಾ ಶಾಂತಿ ಯೋಜನೆಯ ಎರಡನೇ ಹಂತದಲ್ಲಿ ಸ್ಥಾನಕ್ಕಾಗಿ ಜಗಳವಾಡುತ್ತಿದ್ದ ಹಮಾಸ್ ವಿರೋಧಿ ನಾಯಕರಲ್ಲೂ ಒಬ್ಬರಾಗಿದ್ರು. ಯೋಜನೆಯಲ್ಲಿ ಮಧ್ಯಂತರ ಆಡಳಿತ, ಅಂತಾರಾಷ್ಟ್ರೀಯ ಪಡೆ ನಿಯೋಜನೆ ಮತ್ತು ಹಮಾಸ್ನ ನಿರಸ್ತ್ರೀಕರಣ ಸೇರಿವೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ ಏಳರಿಂದ ಪ್ರಾರಂಭವಾದ ಯುದ್ಧದಲ್ಲಿ ಗಾಜಾದಲ್ಲಿ ಈಗಾಗಲೇ ಎಪ್ಪತ್ತು ಸಾವಿರದ ನೂರ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ ಎಂದು ಹಮಾಸ್ ಆರೋಗ್ಯ ಇಲಾಖೆ ತಿಳಿಸಿದೆ. ಓಪನ್ ಎಐಯ ಮಹತ್ವಾಕಾಂಕ್ಷೆಯ ಸ್ಟಾರ್ ಗೇಟ್ ಎಐ ಪ್ರಾಜೆಕ್ಟ್ ಈಗ ದಕ್ಷಿಣ ಕೊರಿಯಾದಲ್ಲಿ ವೇಗವಾಗಿ ಮುಂದುವರಿಯುತ್ತಿದೆ. ಸ್ಯಾಮ್ಸಂಗ್ ಮತ್ತು S K group open A I ಜೊತೆ ಕೈಜೋಡಿಸಿ ಭವಿಷ್ಯದ ಎಐ ಮೂಲ ಸೌಕರ್ಯ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿವೆ ಎಂದು ಪಲ್ಸ್ ಕೊರಿಯಾ ವರದಿ ಮಾಡಿದೆ. ಸ್ಟಾರ್ಗೇಟ್ ಉಪಕ್ರಮದ ಗುರಿ ಮುಂದಿನ ಪೀಳಿಗೆಯ ಭಾರಿ ಎಐ ಡೇಟಾ ಸೆಂಟರ್ಗಳನ್ನು ನಿರ್ಮಿಸುವುದು. ಓಪನ್ ಎಐ ಈಗ ಕೊರಿಯಾದಲ್ಲಿ ಎರಡು ಸ್ಟಾರ್ಗೇಟ್ ಪ್ರಾಜೆಕ್ಟ್ಗಳನ್ನು ನಡೆಸುತ್ತಿದೆ ಎಂದು open A I Korea G M Kim Kyung Hoon ಹೇಳಿದ್ದಾರೆ. ಈ ವಾರ ಸ್ಟಾರ್ಗೇಟ್ ತಂಡ ಸಿಯೋಲ್ಗೆ ಭೇಟಿ ನೀಡಿ ಸ್ಯಾಮ್ಸಂಗ್ ಮತ್ತು ಎಸ್ಕೆ ಅಧಿಕಾರಿಗಳನ್ನ ಭೇಟಿ ಮಾಡಿದೆ. ಅಮೆರಿಕದಲ್ಲಿ ಯುಎಸ್ಡಿ ಐನೂರು ಶತಕೋಟಿ ಮೌಲ್ಯದ ಹತ್ತು ಗಿಗಾವಾಟ್ ಎಐ ಡೇಟಾ ಸೆಂಟರ್ ನಿರ್ಮಾಣ ಚರ್ಚೆಯಲ್ಲಿದ್ದು, ಇಂತಹದೇ ಕೇಂದ್ರಗಳು ದಕ್ಷಿಣ ಕೊರಿಯಾದಲ್ಲೂ ನಿರ್ಮಾಣವಾಗಲಿದೆ. ಸ್ಯಾಮ್ಸಂಗ್ ಎಲೆಕ್ಟ್ರಾನಿಕ್ ಸ್ಟಾರ್ಗೇಟ್ಗೆ ಅಗತ್ಯವಿರುವ ಮೆಮೊರಿ ಚಿಪ್ಗಳನ್ನು ಮತ್ತು ಸ್ಯಾಮ್ಸಂಗ್ ಎಸ್ಡಿಎಸ್ ಡೇಟಾ ಸೆಂಟರ್ಗಳ ವಿನ್ಯಾಸ, ನಿರ್ಮಾಣ, ನಿರ್ವಹಣೆಯನ್ನ ನೋಡಿಕೊಳ್ಳಲಿದೆ. ಎಸ್ಕೆ ಗ್ರೂಪ್ ಭಾಗದಲ್ಲಿ ಎಸ್ಕೆ ಐನಿಕ್ಸ್ ಓಪನ್ ಎಐಗೆ ಎಚ್ಬಿಎಂ ಮೆಮೊರಿ ಪೂರೈಸಲು ಒಪ್ಪಂದ ಮಾಡಿಕೊಂಡಿದೆ. ಜೊತೆಗೆ ಎಸ್ಕೆ ಟೆಲಿಕಾನ್ ಟೆಲಿಕಾಂ ಕೊರಿಯಾದ ನೈಋತ್ಯದಲ್ಲಿ ವಿಶೇಷ ಓಪನ್ ಎಐ ಡೇಟಾ ಸೆಂಟರ್ ನಿರ್ಮಿಸಲು ಯೋಜನೆಯನ್ನ ಆರಂಭಿಸಿದೆ. ವಿಶ್ವದಾದ್ಯಂತ ಹತ್ತು ಲಕ್ಷಕ್ಕೂ ಹೆಚ್ಚು ವ್ಯವಹಾರಗಳು ಓಪನ್ ಎಐ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳುತ್ತಿವೆ. ಇದು ಕೊರಿಯಾದ ಎಐ ಪರಿವರ್ತನೆಗೂ ಮಹತ್ತರ ಎಂದು ಕಿಮ್ ಹೇಳಿದ್ದಾರೆ. ಇದಿಷ್ಟು ಆಗಿತ್ತು ಪ್ರಪಂಚದ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಇದೇ ರೀತಿಯಾಗಿ ಪ್ರಪಂಚದಲ್ಲಿ ಏನೆಲ್ಲ ನಡೀತಾ ಇದೆ, ಅವತ್ತು ಏನೆಲ್ಲ ಆಯ್ತು ಅನ್ನೋ ಸುದ್ದಿಗಳನ್ನ ನೋಡ್ತಾ ಇರ್ತೀನಿ. ಫಾಲೋ ಮಾಡ್ತಾ ಇರಿ Karnataka TV.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.